ಎಲ್ಲರಿಗೂ ನಮಸ್ಕಾರ. ಬಹಳ ತಿಂಗಳುಗಳ ನಂತರ ಕಾರ್ಮಿಕ ಕರ್ನಾಟಕ ಯೂಟ್ಯೂಬ್ ಚಾನಲ್ ಚಾನಲ್ಗೆ ಒಂದು ಪುನರ್ಜೀವನವನ್ನು ಕೊಡ್ತಾ ಇದ್ದೀವಿ. ಇವತ್ತು ನಮ್ಮನ್ನು ಆಳುವ ವರ್ಗಗಳು ನಮ್ಮ ಮೇಲೆ ಮಾಡುವಂತಹ ದಾಳಿಗಳೇನಿದೆ ಅದನ್ನು ಕಾರ್ಮಿಕರಿಗೆ ವಿವರಿಸಲಿಕ್ಕೆ ಈ ಯೂಟ್ಯೂಬ್ ಚಾನಲಲ್ಲಿ ಬರುವಂತಹ ಈ ವಿಡಿಯೋಗಳು ಸಹಕಾರಿ ಆಗ್ಬೋದು ಅನ್ನುವಂತಹ ಉದ್ದೇಶದೊಂದಿಗೆ ಇನ್ನು ಮುಂದೆ ನಿರಂತರವಾಗಿ ಕಾರ್ಮಿಕ ನೀತಿಗಳ ಸಂಬಂಧಪಟ್ಟಂತಹ ಕೆಲವು ವಿಡಿಯೋಗಳನ್ನ ಹಾಕಬೇಕು ಅಂತ ತೀರ್ಮಾನ ಮಾಡಿದ್ವಿ. ಅದು ಎಲ್ಲಕ್ಕಿಂತಲೂ ಮುಖ್ಯವಾಗಿ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಮಾತಾಡ್ತಿರುವಂಥದ್ದು ನಿಮ್ಗೆ ಗೊತ್ತಿರಬೇಕು. ಮೊನ್ನೆ ತಾನೇ ಕೇಂದ್ರ ಸರ್ಕಾರ ಬಜೆಟ್ ಪ್ರಸ್ತಾವಗಳನ್ನು ಮಾಡಿದೆ ಪಾರ್ಲಿಮೆಂಟಲ್ಲಿ. ದೊಡ್ಡ ಪ್ರಮಾಣದಲ್ಲಿ ಈ ಬಜೆಟ್ಟು ಆರ್ಥಿಕತೆಯ ಅಭಿವೃದ್ಧಿಗೆ ಅನುಕೂಲ ಆಗುತ್ತೆ ಅಂತೇಳಿ ಪತ್ರಿಕೆಗಳಲ್ಲಿ ಪ್ರಸಾರ ಮಾಡ್ತಿದ್ದಾರೆ. ಅದು ಮಾತ್ರ ಅಲ್ಲ, ಈ ಸರ್ಕಾರದ ಪರವಾಗಿರುವಂಥವರು, ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ಪರವಾಗಿರ್ತಕ್ಕಂಥವ್ರು ಆಡಿ ಹೊಗಳ್ತಿದ್ದಾರೆ. ಆದರೆ ನಿಜವಾಗ್ಲೂ ಏನು ನಡೆದಿದೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಇದು ದೇಶದ ಜನರ ಜೀವನಕ್ಕೆ ಸಂಬಂಧಪಟ್ಟಂತಹ ಹಲವಾರು ಗಂಭೀರವಾದಂತಹ ಪ್ರಶ್ನೆಗಳನ್ನು ನಮ್ಮ ಮುಂದೆ ಕೈಗೆತ್ಕೊಂಡಿದೆ. ಅದು ಮಾತ್ರ ಅಲ್ಲ, ದುಡಿಯುವ ಜನ, ಶ್ರಮಿಕ ಜನ ಮತ್ತು ಈ ದೇಶದ ಬಡವರ ಬದುಕನ್ನು ಮತ್ತಷ್ಟು ಸಂಕಷ್ಟಕ್ಕೆ ತಳ್ಳಲಿಕ್ಕಿದೆ. ಅದೇ ವೇಳೆಯಲ್ಲಿ ನಮ್ಮ ದೇಶದಲ್ಲಿರ್ತಕ್ಕಂತಹ ಬಹುದೊಡ್ಡ ಶ್ರೀಮಂತರೇನಿದ್ದಾರೆ ಅವರ ಆಸ್ತಿಯನ್ನು ಮತ್ತಷ್ಟು ಅಭಿವೃದ್ಧಿಗೊಳಿಸಲಿಕ್ಕಿರುವಂತಹ ಪ್ರಸ್ತಾಪಗಳು ಈ ಬಜೆಟಲ್ಲಿದೆ ಅನ್ನೋದನ್ನು ಗಮನಿಸಬೇಕಾಗ್ತದೆ. ಮುಖ್ಯವಾಗಿ ನೀವು ಗಮನಿಸಬೇಕಾಗಿರುವಂಥದ್ದು, ನಮ್ಮ ಭಾರತ ದೇಶದ ಆರ್ಥಿಕತೆಯನ್ನು ಬಹಳ ದೊಡ್ಡ ಆರ್ಥಿಕತೆಯಾಗಿ ಮಾಡ್ತೀವಿ, ಜಗತ್ತಿನ ದೊಡ್ಡ ಆರ್ಥಿಕತೆಯಾಗಿ ಮಾಡ್ತೀವಿ ಅಂತ ಹೇಳ್ಕೊಂಡಂಥವರು ಹಲವಾರು ನೇರವಾದಂತಹ ಸಾಮಾನ್ಯ ಜನರ ಹಣವನ್ನು ನೇರವಾಗಿ ಶ್ರೀಮಂತರ ಜೋಬಿಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ರು. ಇದು ಡಿಜಿಟಲ್ ಟ್ರಾನ್ಸ್ಫರ್ ಅಂತ ಹೇಳಿ ಹೇಳ್ತಾ ಇರುವಾಗಲೇ ನಿಜವಾಗ್ಲೂ ಟ್ರಾನ್ಸ್ಫರ್ ಆಗಿರುವಂಥದ್ದು ಕಾಮನ್ ಮ್ಯಾನ್ ಮನಿ ಕಾರ್ಪೊರೇಟ್ ಕಂಪನಿಗಳಿಗೆ ಟ್ರಾನ್ಸ್ಫರ್ ಆಗಿರೋದು. ಜಸ್ಟ್ ಒಂದು ಉದಾಹರಣೆಗೆ ಹೇಳಬೇಕಾದ್ರೆ, ಕಳೆದ ಎರಡು ಮೂರು ವರ್ಷಗಳಲ್ಲಿ ಮಾತ್ರ ಲಕ್ಷಾಂತರ ಕೋಟಿ ರೂಪಾಯಿಗಳು ಪ್ರೊಡಕ್ಷನ್ ಇನ್ಸೆಂಟಿವ್ ಸ್ಕೀಮ್ ಅನ್ನುವಂಥ ಹೆಸರಿನ ಒಳಗೆ, ಎಂಪ್ಲಾಯ್ಮೆಂಟ್ ಇನ್ಸೆಂಟಿವ್ ಸ್ಕೀಮ್ ಅನ್ನುವಂಥ ಹೆಸರಿನ ಒಳಗೆ ನೇರವಾಗಿ ಮಾಲೀಕರ ಜೋಬಿಗೆ ಹೋಗಿದೆ. ಅದೇ ರೀತಿಯಲ್ಲಿ ಕಂಪನಿ ಲಾಗೆ ಬದಲಾವಣೆಗಳು ತಂದು ಇನ್ಸಾಲ್ವೆನ್ಸಿ ಬ್ಯಾಂಕ್ರಪ್ಸಿ ಕೋಡ್ ಅನ್ನೋದನ್ನು ಬದಲಿಸಿ ಸಾಲ ವಸೂಲಾತಿ ಕ್ರಮಗಳನ್ನು ಸಡಿಲಗೊಳಿಸಿ ಯಾರು ಸಾರ್ವಜನಿಕ ಬ್ಯಾಂಕ್ಗಳಿಂದ ಸಾಲ ತಗೊಂಡು ವಾಪಸ್ ಕಟ್ಟಲಿಲ್ವೋ ಆ ಸಾಲ ಮನ್ನಾ ಮಾಡುವಂತಹ ಒಂದು ಯೋಜನೆಯನ್ನು ಕೂಡ ಜಾರಿ ಮಾಡಲಾಗಿತ್ತು. ಅದರ ಮೂಲಕನೂ ಸುಮಾರು ಲಕ್ಷಾಂತರ ಕೋಟಿ ರೂಪಾಯಿಗಳನ್ನು ಕಾರ್ಪೊರೇಟ್ ಕಂಪನಿಗಳಿಗೆ ಧಾರೆ ಎರೆದಿದ್ದಾರೆ. ಉದಾಹರಣೆಗೆ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಮಂಡಿಸೋಕ್ಕೆ ಮೊದಲನೇ ದಿನ ಮೂವತ್ತೊಂದನೇ ತಾರೀಕು ಜನವರಿ ಪಾರ್ಲಿಮೆಂಟಲ್ಲಿ ಮಂಡಿಸಿದಂತಹ ಆರ್ಥಿಕ ಸಮೀಕ್ಷೆಯಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಸರ್ಕಾರದ ಡೇಟಾನೇ ಹೇಳ್ತಾ ಇದೆ, ಭಾರತ ದೇಶದ ಕಾರ್ಮಿಕರ ವೇತನದ ಮಟ್ಟ ಪ್ರೀ ಪ್ಯಾಂಡಮಿಕ್ ಲೆವೆಲ್ ಅಂದರೆ ಕೋವಿಡ್ ಬರೋಕ್ಕೂ ಮೊದಲು ಏನಿತ್ತು ಅದಕ್ಕಿಂತಲೂ ಕಡಿಮೆ ಸ್ಥಿತಿಯಲ್ಲೇ ಉಳಿದಿದೆ ಅನ್ನೋದನ್ನು ಹೇಳ್ತಿದ್ದಾರೆ. ಅಂದರೆ ಕಾರ್ಮಿಕರ ವೇತನ ತೀವ್ರವಾಗಿ ಕಡಿಮೆ ಆಗ್ತಾ ಇದೆ. ಆದರೆ ಈ ಅವಧಿಯಲ್ಲಿ ಕಾರ್ಪೊರೇಟ್ ಕಂಪನಿಗಳ ಲಾಭದ ಪ್ರಮಾಣ ಶೇಕಡ ಹದಿನೈದರಷ್ಟಕ್ಕಿಂತಲೂ ಹೆಚ್ಚು ಜಾಸ್ತಿಯಾಗಿದೆ. ಅವರ ಆಸ್ತಿ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಾಗ್ತದೆ ಅನ್ನೋದನ್ನು ನಾವು ಗಮನಿಸಬೇಕಾಗ್ತದೆ. ಹಾಗಿದ್ರೂ ಕೂಡ ಈ ಬಜೆಟ್ನೊಳಗೆ ನೀವು ಗಮನಿಸಬೇಕಾಗಿರುವಂತಹ ಪ್ರಮುಖವಾದಂತಹ ಅಂಶಗಳಿದೆ. ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಸ್ಕೀಮಿಗೆ ಸುಮಾರು ಎರಡು ಲಕ್ಷ ಕೋಟಿಗಿಂತಲೂ ಹೆಚ್ಚು ಎತ್ತಿಟ್ಟಿದ್ದಾರೆ ಕೊಡಬೇಕು ಅಂತ ಹೇಳಿ. ಅದು ಮಾತ್ರ ಅಲ್ಲ, ಇಡೀ ಕಾರ್ಪೊರೇಟ್ ಕಂಪನಿಗಳ ಮೇಲೆ ಹಾಕಿರುವಂತಹ ಟ್ಯಾಕ್ಸ್ ಇದೆಯಲ್ಲ, ಅದರ ಪ್ರಮಾಣ ಒಟ್ಟು ಬಜೆಟ್ನಲ್ಲಿ ಶೇಕಡ ಹತ್ತರಷ್ಟು ಮಾತ್ರ. ಆದರೆ ಕಾರ್ಪೊರೇಟ್ ಕಂಪನಿಗಳು ಹೊಂದಿರುವಂತಹ ಆಸ್ತಿಯ ಪ್ರಮಾಣಕ್ಕೆ ಹೊಂದಿಸಿ ನೋಡಿದ್ರೆ ಅತಿ ಕಡಿಮೆ ತೆರಿಗೆಯನ್ನು ಕಾರ್ಪೊರೇಟ್ ಕಂಪನಿಗಳು ಕೊಡುವಂತಹ ಪರಿಸ್ಥಿತಿ ಬಂದಿದೆ. ತೆರಿಗೆಯನ್ನು ಇಳಿಕೆ ಮಾಡಲಾಗಿದೆ, ಅವ್ರು ಕಟ್ಟುವಂತಹ ತೆರಿಗೆಯನ್ನು. ಇನ್ಕಮ್ ಟ್ಯಾಕ್ಸು ಹನ್ನೆರಡು ಲಕ್ಷದವರೆಗೆ ಇಲ್ಲ, ಹನ್ನೆರಡು ಲಕ್ಷದ ಎಪ್ಪತ್ತೈದವರೆಗೆ ಜೀರೋ, ಇದೆಲ್ಲ ಹೇಳ್ತಾ ಇರುವಾಗಲೇ ಇದರಲ್ಲಿ ಅನುಕೂಲ ಪಡೆಯುವಂಥವ್ರು ಕೆಲವೇ ಜನ, ಒಂದು ಮೂರು ಕೋಟಿ ಜನನೂ ಕೂಡ ಅನುಕೂಲ ಪಡೆಯಲ್ಲ. ಆದರೆ ಅದಕ್ಕಿಂತಲೂ ಬೆರಳೆಣಿಕೆಯಷ್ಟು ಜನ ಕೋಟ್ಯಾಂತರ ರೂಪಾಯಿಗಳು ಬೆನಿಫಿಟನ್ನು ಪಡೆಯುವಂಥ ರೀತಿಯೊಳಗೆ ಕಾರ್ಪೊರೇಟ್ ಟ್ಯಾಕ್ಸ್ಗಳನ್ನು ಕಡಿಮೆ ಮಾಡಲಾಗಿದೆ ಅನ್ನೋದನ್ನು ನಾವು ಗಮನಿಸಬೇಕಾಗ್ತದೆ. ಅದು ಮಾತ್ರ ಅಲ್ಲ, ಈ ಸರ್ಕಾರ ಮುಂದಿನ ಅವಧಿಯೊಳಗೆ ಸುಮಾರು ಹತ್ತು ಲಕ್ಷ ಕೋಟಿ ರೂಪಾಯಿಗಳನ್ನು ಸಾರ್ವಜನಿಕ ಆಸ್ತಿ, ಈ ದೇಶದ ಜನರ ಆಸ್ತಿಯಾಗಿರ್ತಕ್ಕಂತಹ ಸಾರ್ವಜನಿಕ ಉದ್ದಿಮೆಗಳು ಮತ್ತು ಅದರ ಜೊತೆಗಿರುವಂತಹ ಆಸ್ತಿಗಳನ್ನು ಖಾಸಗೀಕರಣ ಮಾಡೋದು, ಅಥವಾ ಅದಕ್ಕೆ ಇನ್ನೊಂದು ಹೆಸರಿಟ್ಟಿದ್ದಾರೆ ನ್ಯಾಷನಲ್ ಮಾನಿಟೈಸೇಷನ್ ಪೈಪ್ಲೈನ್ ಅಂತ, ನಗದೀಕರಣ ಪೈಪ್ಲೈನ್ ಅನ್ನುವಂಥ ಹೆಸರಿನ ಒಳಗೆ ಖಾಸಗಿ ಕಂಪನಿಗಳಿಗೆ ನೇರವಾಗಿ ದಾರಿ ಇರಲಿಕ್ಕೆ ಹೊಂಟಿದ್ದಾರೆ. ಅದರ ಮೂಲಕ ಹತ್ತು ಲಕ್ಷ ಕೋಟಿ ರೂಪಾಯಿಗಳನ್ನ ಜನರೇಟ್ ಮಾಡಿ ಮತ್ತು ಅದನ್ನು ಕೂಡ ಮತ್ತು ಒಂದಲ್ಲ ಒಂದು ರೀತಿಯೊಳಗೆ ಕಾರ್ಪೊರೇಟ್ ಕಂಪನಿಗಳಿಗೇನೆ ನೇರವಾಗಿ ರವಾನೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದನ್ನು ಗಮನಿಸಬೇಕಾಗ್ತದೆ. ಇದಕ್ಕೆ ಅನುಕೂಲ ಆಗಲಿಕ್ಕೇನೆ ಇನ್ಶೂರೆನ್ಸ್ ಸೆಕ್ಟರ್, ವಿಮೆ ಕ್ಷೇತ್ರದಲ್ಲಿ ನೂರು ಪರ್ಸೆಂಟ್ ವಿದೇಶಿ ಬಂಡವಾಳಕ್ಕೆ ಅವಕಾಶ ಕೊಡಲಿಕ್ಕೆ ತೀರ್ಮಾನ ಬಂದಿರುವಂಥದ್ದು. ಅದು ಮಾತ್ರ ಅಲ್ಲದೆ ಇನ್ನು ಮುಂದೆ ಸುಮಾರು ಫಂಡ್ಗಳನ್ನು ಅವರು ಅನೌನ್ಸ್ ಮಾಡಿದ್ದಾರೆ. ಅದೆಲ್ಲನೂ ಕೂಡ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಂತ ಹೇಳಿ ಆ ಮೋಡಲ್ಲೇನೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಅಂದರೆ ಖಾಸಗಿ, ಸರ್ಕಾರ ಮತ್ತು ಇವರಿಬ್ಬರು ಕೂಡಿ ಇದನ್ನು ಮಾಡಬೇಕು ಅನ್ನುವಂಥ ರೀತಿಯೊಳಗೆ ಮಾಡಿದ್ದಾರೆ. ಅದರ ಅರ್ಥ ಏನಂದರೆ, ಈ ಪಿ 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 ಮಾಡಲಲ್ಲಿ ಪಬ್ಲಿಕ್ ಫಂಡ್ ಏನಿರ್ತದೆ, ಸಾರ್ವಜನಿಕರ ನಿಧಿ ಯಾವುದನ್ನು ಸರ್ಕಾರ ಹೂಡ್ತದೆ, ಅದು ಕೂಡ ಪ್ರೈವೇಟ್ ಮಾಲೀಕರ ಕೈಗೆ ಸೇರುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನು ಗಮನಿಸಬೇಕಾಗ್ತದೆ. ಅದರಲ್ಲಿ ಮುಖ್ಯವಾಗಿ ಒಂದು ಮೂರು ನಾಲ್ಕು ಸ್ಕೀಮ್ಗಳು, ಮ್ಯಾರಿಟೈಮ್ ಡೆವಲಪ್ಮೆಂಟ್ ಫಂಡ್ ಅನ್ನುವಂತಹ ಒಂದು ಫಂಡನ್ನು ಕ್ರಿಯೇಟ್ ಮಾಡ್ತಿದ್ದಾರೆ. ಅದು ನಮ್ಮ ದೇಶದ ಕರಾವಳಿ ಪ್ರದೇಶಗಳನ್ನು ರಕ್ಷಣೆ ಮಾಡಲಿಕ್ಕೆ, ಕರಾವಳಿ ಪ್ರದೇಶಗಳನ್ನ ಅಭಿವೃದ್ಧಿ ಮಾಡಲಿಕ್ಕೆ ಅಂತ ಇರುವಂಥದ್ದು. ಅದೇ ರೀತಿಯಲ್ಲಿ ಅರ್ಬನ್ ಚಾಲೆಂಜ್ ಫಂಡ್ ಅಂತ, ಇವತ್ತು ನಗರೀಕರಣ ಏನು ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದೆ, ಅದರಲ್ಲಿ ಬರುವಂತಹ ಸವಾಲುಗಳನ್ನು ನಿರ್ವಹಿಸಲಿಕ್ಕೆ ಒಂದು ಫಂಡ್ ಅಂತ ಕ್ರಿಯೇಟ್ ಮಾಡಬೇಕು ಅಂತಿದ್ದಾರೆ. ಅದೇ ರೀತಿಯಲ್ಲಿ India infra infrastructure project development fund ಅಂತೇಳಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಲಿಕ್ಕೆ, ಅಂದರೆ ಮೂಲ ವ್ಯವಸ್ಥೆಗಳನ್ನು, ಸೌಕರ್ಯಗಳನ್ನ ಕಟ್ಟಲಿಕ್ಕಾಗಿ ಒಂದು ದೊಡ್ಡ ಫಂಡನ್ನು ಕ್ರಿಯೇಟ್ ಮಾಡ್ತಿದ್ದಾರೆ. ಇದೆಲ್ಲನೂ ಕೂಡ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ಪಲ್ಲಿ ಇರ್ತದೆ. ಅಂದರೆ ಅರ್ಥ ಏನು, ದೊಡ್ಡ ಪ್ರಮಾಣದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡುವಂತಹ ಮತ್ತು ಚಾಲೆಂಜಸ್ಸನ್ನು ಅಭಿವೃದ್ಧಿ ಮತ್ತೊಂದು ನಾಗರಿಕ ಸೌಲಭ್ಯಗಳನ್ನು ಕೊಡುವಂತಹ ಪ್ರಮುಖ ಕೆಲಸಗಳಲ್ಲಿ ಸರ್ಕಾರ ತೊಡಗಬೇಕಾದಂತಹ ಕೆಲಸಗಳಲ್ಲಿ ಖಾಸಗಿಯವರನ್ನು ಭಾಗವಹಿಸೋಂಗೆ ಮಾಡಿ ಅಲ್ಲಿಂದ ಲಾಭ ಮಾಡಿಕೊಳ್ಳಿಕ್ಕೆ ಅವಕಾಶ ಕೊಡುವಂಥದ್ದು ಮಾತ್ರ ಅಲ್ಲ, ಸಾರ್ವಜನಿಕ ನಿಧಿಯನ್ನು ಕೂಡ ಖಾಸಗಿಯವರು ನಿಧಾನಕ್ಕೆ ಅಪಕರಿಸ್ಕೊಂಡು ಹೋಗಲಿಕ್ಕೆ ಅಥವಾ ಸಂಪೂರ್ಣವಾಗಿ ತಮ್ಮ ಸ್ವಂತಕ್ಕೆ ತಗೊಳ್ಳಿಕ್ಕಿರುವಂತಹ ವ್ಯವಸ್ಥೆಯನ್ನು ಮಾಡುವಂತಹ ದೊಡ್ಡ ಹುನ್ನಾರ ನಡೆದಿದೆ. ಇನ್ನೊಂದು ಕಡೆಗೆ ನೀವು ಗಮನಿಸಬೇಕು, ಯು ಎಸ್ ಐಯಲ್ಲಿ ಟ್ರಂಪ್ ಅವರು ಅಧ್ಯಕ್ಷರಾದ ಕೂಡಲೇ ಒಂದು ಭಾರಿ ನಡುಕ ಹುಟ್ಟಿಸುವಂತಹ ಪ್ರಶ್ನೆಗಳನ್ನು ಹೇಳ್ತಾ ಇದ್ರು. ಹುಟ್ಟಿದ ಕೂಡಲೇ ನಾಗರಿಕತ್ವ ಕೊಡಲಿಕ್ಕೆ ಆಗಲ್ಲ, ಪೌರತ್ವ ಕೊಡಲ್ಲ, ಅದನ್ನು ನಾವು ರದ್ದು ಮಾಡ್ತೀವಿ ಅಂತ ಹೇಳಿದ್ರು. ಮಾತ್ರ ಅಲ್ಲ, ಅಮೆರಿಕನ್ ಡಾಲರ್ನ ಹೊರತುಪಡಿಸಿ ಇನ್ನು ಯಾವುದೇ ಹಣದಲ್ಲಿ ಯಾವುದಾದ್ರು ದೇಶಗಳು ವ್ಯಾಪಾರ ಮಾಡಿದರೆ ಅವರ ದೇಶದಲ್ಲಿ ಉತ್ಪಾದನೆ ಆಗುವಂತಹ ವಸ್ತುಗಳಿಗೆ ಡ್ಯೂಟಿ ಹೆಚ್ಚಳ ಮಾಡುವುದಾಗಿ ಅನೌನ್ಸ್ ಮಾಡಿದ್ರು. ಇದೆಲ್ಲನೂ ಕೂಡ ಭಾರತ ದೇಶದ ಬಂಡವಾಳಗಾರರಿಗೆ ಒಂದು ನಡುಕವನ್ನು ಉಂಟು ಮಾಡಿತ್ತು. ಆದರೆ ಕೂಡಲೇ ಮೋದಿಯವರು ಮತ್ತು ಟ್ರಂಪ್ನವರು ಟೆಲಿಫೋನ್ ಕಾಲಲ್ಲಿ ಮಾತಾಡಿದ ಕೂಡಲೇ ಟ್ರಂಪ್ನವರೇ ಕೊಟ್ಟಿರುವಂತಹ ಪತ್ರಿಕೆ ಹೇಳಿಕೆ ಸ್ಪಷ್ಟವಾಗಿ ಹೇಳ್ತದೆ, ಅಮೆರಿಕದಲ್ಲಿ ಉತ್ಪಾದನೆ ಆಗುವಂತಹ ಯುದ್ಧ ಸಾಮಗ್ರಿಗಳನ್ನು ಭಾರತ ಕೊಂಡ್ಕೊಳ್ಳಿಕ್ಕೆ ಒಪ್ಪಬೇಕು, ಅದರ ಮೂಲಕ ಪರಸ್ಪರ ವ್ಯಾಪಾರದ ವ್ಯಾಪಾರವನ್ನು ಅಭಿವೃದ್ಧಿಗೊಳಿಸಬೇಕು ಅನ್ನೋದನ್ನು ಅವ್ರು ಹೇಳಿದರು. ಅದರ ನಂತರ ಭಾರತಕ್ಕೆ ಒಂದು ವಿಶೇಷವಾಗಿ ಈಗ ಚೀನಾಕ್ಕೆ, ಫ್ರಾನ್ಸ್ಗೆಲ್ಲ ಅವರು ಏನು ಡ್ಯೂಟಿ ಜಾಸ್ತಿ ಮಾಡಿದ್ರು, ಆ ರೀತಿಯಲ್ಲಿ ಭಾರತದ ಉತ್ಪನ್ನಗಳಿಗೆ ಡ್ಯೂಟಿ ಜಾಸ್ತಿ ಮಾಡಿಲ್ಲ. ಮಾತ್ರ ಅಲ್ಲ, ನಿರ್ಮಲಾ ಸೀತಾರಾಮನ್ ಅವರ ಬಜೆಟ್ಟು ಭಾರಿ ಮುಖ್ಯವಾಗಿ ಡಿಫೆನ್ಸ್ಗೆ ಕೊಡುವಂತಹ ಹಣವನ್ನು ಜಾಸ್ತಿ ಮಾಡಿದೆ. ಆ ಡಿಫೆನ್ಸ್ಗೆ ಅಲಾಟ್ ಆಗಿರೋದ್ರಲ್ಲಿ ಬಹುತೇಕ ಆರ್ಮ್ ಪ್ರೊಕ್ಯೂರ್ಮೆಂಟ್ ಅಂತ ಏನು ಹೇಳ್ತಾರೆ, ಅಥವಾ ದೇಶದ ರಕ್ಷಣಾ ವ್ಯವಸ್ಥೆಗೆ ಸಾಮಗ್ರಿಗಳನ್ನು, ತಂತ್ರಜ್ಞಾನವನ್ನು ಕೊಂಡ್ಕೊಳ್ಳಿಕ್ಕಾಗಿ ಬಳಕೆಯಾಗ್ತದೆ. ಈ ಎಲ್ಲ ತಂತ್ರಜ್ಞಾನ ಮತ್ತು ಯುದ್ಧ ಸಾಮಗ್ರಿಗಳೇನಿದೆ, ಅಸ್ತ್ರಗಳೇನಿದೆ ಅದನ್ನು ತಯಾರಿ ಮಾಡುವಂಥದ್ದು ಅಮೆರಿಕ ದೇಶವಾಗಿರುತ್ತದೆ. ಅಂದರೆ ಅಮೆರಿಕದ ಯುದ್ಧದ ಉತ್ಪನ್ನಗಳಿಗೆ ಭಾರತವನ್ನು ಒಂದು ಗ್ಯಾರಂಟಿ ಮಾರ್ಕೆಟಾಗಿ ಮಾಡೋದು, ಭಾರತ ದೇಶದ ಜನರ ದುಡ್ಡನ್ನು ಅಮೆರಿಕದ ಆರ್ಥಿಕತೆಗೆ ದಾರಿ ಎರೆಯುವಂತಹ ಪ್ರಶ್ನೆಗಳನ್ನ ಕೂಡ ಈ ಬಜೆಟ್ನ ಭಾಗವಾಗಿ ಆಗಿರೋದನ್ನು ನಮ್ಮ ದೇಶದ ಜನ ಗಮನಿಸಬೇಕು. ಆದರೆ ಇಷ್ಟೆಲ್ಲ ಆಗುವಾಗ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿರುವಂತಹ ಆರ್ಥಿಕ ಸಮೀಕ್ಷೆನೇ ಹೇಳ್ತದೆ ನಮ್ಮ ದೇಶದಲ್ಲಿ ಬಡತನ ಎಷ್ಟಾಗಿದೆ, ನಿರುದ್ಯೋಗ ಎಷ್ಟಾಗಿದೆ, ಯೋಗ್ಯವಾದಂತಹ ಉದ್ಯೋಗವನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಆಗಿದೆ ಅನ್ನುವಂತಹ ಪ್ರಶ್ನೆಗಳೆಲ್ಲ ಇರುವಾಗಲೂ ದೊಡ್ಡ ಪ್ರಮಾಣದಲ್ಲಿ ಫಿಕ್ಸಡ್ ಟರ್ಮ್ ಎಂಪ್ಲಾಯೀಸನ್ನು ಹೆಚ್ಚು ಮಾಡಲಿಕ್ಕೆ ಅವಕಾಶ ಕೊಡಲಾಗಿದೆ. ಮಾತ್ರ ಅಲ್ಲ, ನೀವು ಗಮನಿಸಿ, ನಮ್ಮ ದೇಶದ ಒಳಗೆ ಕೃಷಿ ಅಭಿವೃದ್ಧಿಗೆ ಕೃಷಿ ಅಭಿವೃದ್ಧಿಗೆ ಮಾಡುವಂತಹ ಖರ್ಚನ್ನು ದೊಡ್ಡ ಪ್ರಮಾಣದಲ್ಲಿ ಕಡಿಮೆ ಮಾಡಲಾಗಿದೆ. ಕೇವಲ ಸುಮಾರು ದೊಡ್ಡ ಪ್ರಮಾಣದಲ್ಲಿ ಕಡಿಮೆ ಮಾಡಿ ಇವತ್ತು ಎರಡು ಲಕ್ಷದ ಹನ್ನೆರಡು ಸಾವಿರ ಕೋಟಿ ಮಾತ್ರನೇ ಅದಕ್ಕೆ ಕೊಡುವಂತಹ ಪರಿಸ್ಥಿತಿ ಬಂದಿದೆ, ಕಡಿಮೆ ಮಾಡಲಾಗಿದೆ. ಅದೇ ರೀತಿಯಲ್ಲಿ ಗ್ರಾಮೀಣ ಅಭಿವೃದ್ಧಿಗೆ ಕೊಡುವಂತಹ ಹಣವನ್ನು ಕಡಿತಗೊಳಿಸಲಾಗಿದೆ, ಮೂರು ಸಾವಿರದ ಆರುನೂರ ಎಪ್ಪತ್ತೈದು ಕೋಟಿಯಷ್ಟು ಕಡಿತಗೊಳಿಸಲಾಗಿದೆ. ಅದೇ ರೀತಿಯಲ್ಲಿ ಗ್ರಾಮೀಣ ಉದ್ಯೋಗ ಸೃಷ್ಟಿಗೆ ಇರುವಂತಹ ಹಣವನ್ನು ಕಡಿತಗೊಳಿಸಲಾಗಿದೆ ಮೂರು ಸಾವಿರದ ಮುನ್ನೂರ ಎರಡು ಕೋಟಿಗೆ. ಅದೇ ರೀತಿಯಲ್ಲಿ M NREGA, Mahatma Gandhi rural employment guarantee act ಏನಿದೆ ಅದಕ್ಕೆ ಕೊಡುವಂಥ ಹಣನೂ ಕೂಡ ಮೂರು ಸಾವಿರದ ಇನ್ನೂರ ಅರವತ್ತೆಂಟಕ್ಕೆ ಕಡಿಮೆಗೊಳಿಸಲಾಗಿದೆ. ಅದೇ ರೀತಿಯಲ್ಲಿ ನೀರಾವರಿ ಮತ್ತು ಪ್ರವಾಹ ತಡೆಗಿರುವಂತಹ ನಿಧಿ ಏನಿದೆ ಅದನ್ನು ಕೂಡ ಮೂರು ಸಾವಿರದ ಮುನ್ನೂರ ತೊಂಬತ್ತು ಕೋಟಿಗೆ ಇಳಿಸಿದ್ದಾರೆ. ಕಾರ್ಪೊರೇಟ್ಗಳು ಕೊಡುವಂತಹ ತೆರಿಗೆಯನ್ನು ಅವರಿಗೆ ಕಮ್ಮಿ ಮಾಡಿ ಸರ್ಕಾರ ಜನರ ಜವಾಬ್ದಾರಿಗಳನ್ನು ಕೈಗೆತ್ಕೋಬೇಕು. ಅದಕ್ಕೆ ತಕ್ಕಂಥ ರೀತಿಯಲ್ಲಿ ಇವತ್ತಿನ ಪರಿಸ್ಥಿತಿಗೆ ತಕ್ಕಂಥ ರೀತಿಯಲ್ಲಿ ಹೆಚ್ಚು ಖರ್ಚು ಮಾಡೋಕ್ಕೆ ಬದಲಾಗಿ ಆ ಖರ್ಚನ್ನು ಕಮ್ಮಿ ಮಾಡಿದ್ದಾರೆ. ಅಂದರೆ ಬಂಡವಾಳಗಾರರಿಗೆ ಮತ್ತಷ್ಟು ಅನುಕೂಲಗಳನ್ನು ಕೊಟ್ಟು ಶ್ರಮಿಕರಿಗೆ, ಸಾಮಾನ್ಯ ಜನರಿಗೆ ದೇಶದ ಅಭಿವೃದ್ಧಿಗೆ ಮಾಡುವಂತಹ ಖರ್ಚುಗಳನ್ನು ಕಡಿಮೆ ಮಾಡುವಂತಹ ಪ್ರಮುಖವಾದಂತಹ ಪ್ರಯತ್ನಗಳಾಗಿದೆ. ಅದರ ಜೊತೆಗೆ ಪೌಷ್ಟಿಕಾಹಾರವನ್ನು ಕೊಡುವಂಥ ರೀತಿಯಲ್ಲಿ ದೊಡ್ಡ ರೀತಿಯಲ್ಲಿ ನಿರ್ಮಲಾ ಸೀತಾರಾಮನ್ ಪ್ರಶಂಸೆಯನ್ನು ವ್ಯಕ್ತಪಡಿಸಿದರು. ಅದರಲ್ಲಿ ಸಕ್ಷಮ್ ಅಂಗನವಾಡಿ ಮತ್ತು ಪೋಷನ್ ಟು ಅನ್ನುವಂತಹ ಹೆಸರಿನ ಒಳಗೆ ಹಳೆ I C D S programme ಏನಿತ್ತು ಅದನ್ನು ಭಾರಿ ದೊಡ್ಡ ರೀತಿಯಲ್ಲಿ ಹೊಗಳಿದ್ರು. ಆದರೆ ಅದಕ್ಕೆ ಕೇವಲ ನೂರೈವತ್ತು ಕೋಟಿ ಮಾತ್ರನೇ ಜಾಸ್ತಿ ಮಾಡಿರುವಂಥದ್ದು. ನೀವು ಇವತ್ತಿನ ಬೆಲೆ ಏರಿಕೆ ಮತ್ತೊಂದು ನೋಡಿದರೆ ಇದು ಎಲ್ಲೆಲ್ಲೂ ಸಾಲದನ್ನುವಂತಹ ಪರಿಸ್ಥಿತಿ ಇದೆ. ಮತ್ತೊಂದು ಕಡೆಗೆ ಮಿಡ್ ಡೇ ಮೀಲ್ ಕಾರ್ಯಕ್ರಮ ಏನಿದೆ, ಅಕ್ಷರ ದಾಸೋಹ ಕಾರ್ಯಕ್ರಮ ಏನಿದೆ, ಮಕ್ಕಳಿಗೆ ಮಧ್ಯಾಹ್ನದ ಊಟ ಕೊಡುವಂತಹ ಯೋಜನೆ, ಅದಕ್ಕೆ ಮುನ್ನೂರು ಕೋಟಿ ರೂಪಾಯಿನ ಕಡಿಮೆ ಮಾಡಲಾಗಿದೆ. ಅಂದರೆ ಬಡವರಿಗೆ ಸಿಕ್ಕುವಂತಹ ಅನುಕೂಲಗಳನ್ನು ಕಡಿತಗೊಳಿಸುವಂತಹ ಕೇಂದ್ರ ಸರ್ಕಾರದ ಬಜೆಟ್ ಇದೆ. ಅದು ಮಾತ್ರ ಅಲ್ಲದೇನೆ ರಾಜ್ಯ ಸರ್ಕಾರಗಳಿಗೆ, ಮುಖ್ಯವಾಗಿ ವಿರೋಧ ಪಕ್ಷಗಳು ಆಡಳಿತ ಮಾಡುವಂತಹ ರಾಜ್ಯ ಸರ್ಕಾರಗಳಿಗೆ ಹಣಕಾಸಿನ ನೆರವನ್ನು ಕೊಡಲಿಲ್ಲ. ಮುಂದೆ ಚುನಾವಣೆ ಬರುವಂತಹ ರಾಜ್ಯಗಳಿಗೆ ಗಮನ ಕೊಟ್ಟಿದ್ದಾರೆ ಅನ್ನೋ ಕೂಡ ಗಮನಿಸಬೇಕು. ಯಾಕೆ ಇಷ್ಟೆಲ್ಲ ಹೇಳಿದೆ ಅಂದರೆ, ಈ ಹಿನ್ನೆಲೆಯೊಳಗೆ ಫೆಬ್ರವರಿ ತಿಂಗಳಲ್ಲಿ ದೀರ್ಘ ಚರ್ಚೆಗಳು ನಡೀತದೆ. ಆದರೂ ಕೂಡ ಕ್ಲಿಯರಾಗಿ ಒಂದು ಇಂಡಿಕೇಶನ್ ಇರುವಂಥದ್ದು ರಾಜ್ಯ ಸರ್ಕಾರಕ್ಕೆ ಸಿಗಬೇಕಾದಂತಹ ಪಾಲು ಸಿಗಲಿಲ್ಲ ಅನ್ನುವಂಥದ್ದು ಸತ್ಯವಾಗಿ ಗೊತ್ತಾಗಿದೆ. ಈಗಾಗಲೇ ಸಿದ್ದರಾಮಯ್ಯ ಅವರು ಹೇಳಿಕೆ ಕೊಟ್ಟಿದ್ದಾರೆ, ಬೇರೆ ಬೇರೆ ಮಿನಿಸ್ಟರ್ಗಳು ಹೇಳಿಕೆ ಕೊಟ್ಟಿದ್ದಾರೆ. ಇದಕ್ಕೆ ಮೊದಲು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಒಂದು ಬೇಡಿಕೆ ಪಟ್ಟಿಯನ್ನು ಸಲ್ಲಿಸಿತ್ತು, ಈ ಬಜೆಟಲ್ಲಿ ನಮಗೆ ಇಷ್ಟು ಕೊಡಬೇಕು ಅಂತ. ಇದು ಯಾವುದು ಆಗಲಿಲ್ಲ ಅನ್ನೋದು ಸ್ಪಷ್ಟ ಆಗಿದೆ. ಇಲ್ಲಿ ನಾವು ಗಮನಿಸಬೇಕಾಗಿರುವಂಥದ್ದು ಮಾರ್ಚ್ ಮೂರನೇ ತಾರೀಕಿಂದ ಕರ್ನಾಟಕದ ರಾಜ್ಯದ ಬಜೆಟ್ ಬರ್ತಾ ಇದೆ. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಮೇಲೆ, ಅದರಲ್ಲೂ ವಿರೋಧ ಪಕ್ಷಗಳು ಆಡಳಿತ ಮಾಡುವಂತಹ ರಾಜ್ಯ ಸರ್ಕಾರಗಳ ಮೇಲೆ ತೋರುವಂತಹ ಮಲತಾಯಿ ಧೋರಣೆ ಏನಿದೆ, ಇದರ ವಿರುದ್ಧ ಕರ್ನಾಟಕ ರಾಜ್ಯ ಜನತೆಯನ್ನು ಅವರ ಜೀವನವನ್ನು ಉತ್ತಮಪಡಿಸಲಿಕ್ಕೆ ಪರ್ಯಾಯ ಆರ್ಥಿಕ ನೀತಿಗಳು ಕಾಂಗ್ರೆಸ್ ಸರ್ಕಾರದ ಕೈಯಲ್ಲಿದೆಯಾ ರಾಜ್ಯದಲ್ಲಿ ಅಂತ ಹೇಳಿದರೆ, ಅವರು ಪ್ರಕಟಣೆ ಮಾಡುವಂತಹ ಪ್ರತಿಯೊಂದು ಅಂಶಗಳನ್ನು ಗಮನಿಸಿದರೆ ಆ ರೀತಿಯಾದಂತಹ ಯಾವುದೇ ಯೋಜನೆಗಳಿಲ್ಲ. ಆರ್ಥಿಕ ನೀತಿಗಳ ಮಟ್ಟದಲ್ಲಿ ಕೇಂದ್ರ ಸರ್ಕಾರಕ್ಕೂ ರಾಜ್ಯ ಸರ್ಕಾರಕ್ಕೂ ಯಾವ ಯಾವ ರೀತಿಯಾದಂತಹ ಭಿನ್ನತೆಯೂ ಇಲ್ಲ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ಭಾರಿ ಮುಖ್ಯವಾಗಿ ಬಿ ಜೆ ಪಿ ಸರ್ಕಾರ ಆಡಳಿತದಲ್ಲಿರುವಂತಹ ಸಂದರ್ಭದಲ್ಲೇನೆ ಅವರು ತರಲಿಕ್ಕಿದ್ದಂತಹ ಹಲವಾರು ನೀತಿಗಳನ್ನು ರಾಜ್ಯ ಸರ್ಕಾರವನ್ನು ಮುಂದುವರಿಸ್ತಾ ಇದೆ, ಕಾಂಗ್ರೆಸ್ ಸರ್ಕಾರನೂ ಕೂಡ ಮುಂದುವರಿಸ್ತಾ ಇದೆ. ಕಾರ್ಮಿಕರ ಪ್ರಶ್ನೆಗಳಲ್ಲಿ ನಾವು ಪದೇ ಪದೇ ಹೇಳ್ತಿದ್ದೀವಿ, ಕರ್ನಾಟಕದ ರಾಜ್ಯದ ಆರ್ಥಿಕತೆ ಬೆಳಿಬೇಕು ಅಂದರೆ ದೇಶದ ಒಟ್ಟು ಉತ್ಪನ್ನಗಳಿಗೆ ಜಿ ಡಿ ಪಿ ಅಂತ ಏನು ಹೇಳ್ತಾರೆ, ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತೇಳಿ, ಅದಕ್ಕೆ ದೊಡ್ಡ ಕೊಡುಗೆಯನ್ನು ಕೊಡುವಂತಹ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಅದರ ಉತ್ಪಾದನೆಯ ಬೆನಿಫಿಟ್ಟು ಕಾರ್ಮಿಕರಿಗೆ ಮತ್ತು ರಾಜ್ಯಕ್ಕೆ ಉಳಿಬೇಕು, ರಾಜ್ಯದ ಜನತೆಗೆ ಉಳಿಬೇಕಾದರೆ ಕೂಲಿಯ ಪ್ರಮಾಣ ಜಾಸ್ತಿ ಆಗಬೇಕು. ಆ ಕೂಲಿಯ ಪ್ರಮಾಣವನ್ನು ಹೆಚ್ಚು ಮಾಡಲಿಕ್ಕೆ ಅವರು ತಯಾರಿಲ್ಲ, ಕನಿಷ್ಠ ವೇತನ ಹೆಚ್ಚಾಗಿಲ್ಲ. ಕಳೆದ ಬಿ ಜೆ ಪಿ ಸರ್ಕಾರ ಅನುಸರಿಸಿದಂತಹ ನೀತಿಗಳನ್ನೇ ರಾಜ್ಯ ಸರ್ಕಾರ ಅನುಸರಿಸ್ ಅನುಸರಿಸ್ತಾ ಇದೆ. ಇತ್ತೀಚೆಗೆ ಮಾನ್ಯ ಕಾರ್ಮಿಕ ಸಚಿವರು ನಾವು ಕನಿಷ್ಠ ವೇತನವನ್ನು ಹೆಚ್ಚಳ ಮಾಡ್ತೀವಿ ಅಂತ ಹೇಳಿದರೂ ಕೂಡ ನಮ್ಮ ಕರ್ನಾಟಕ ರಾಜ್ಯದ ಉಚ್ಚ ನ್ಯಾಯಾಲಯ ಏನು ಹೇಳಿತ್ತು ಅದರ ಪ್ರಕಾರ ಕನಿಷ್ಠ ವೇತನವನ್ನು ನಿಗದಿಪಡಿಸಲಿಕ್ಕೆ ಅವ್ರು ಮುಂದಾಗ್ತಿಲ್ಲ. ಅದರ ಪ್ರಕಾರ ಹೋದರೆ ಮೂವತ್ತೊಂದು ಸಾವಿರ ರೂಪಾಯಿ ಕನಿಷ್ಠ ವೇತನ ಅನ್ಸ್ಕಿಲ್ಡ್ ವರ್ಕರ್ಗೆ, ಅಕುಶಲ ಕಾರ್ಮಿಕರಿಗೆ ನಿಗದಿಪಡಿಸಬೇಕಾದಂಥದ್ದು ಬರ್ತದೆ ಮಾಸಿಕವಾಗಿ. ಅದನ್ನು ಮಾಡಲಿಕ್ಕೆ ಸರ್ಕಾರ ತಯಾರಾಗ್ತಾ ಇಲ್ಲ.
ಬದಲಾಗಿ ಹಲವಾರು ಕ್ಷೇತ್ರಗಳಲ್ಲಿ ಬೀಡಿ ಕಾರ್ಮಿಕರಿಗೆ, ಗಾರ್ಮೆಂಟ್ ಕಾರ್ಮಿಕರಿಗೆ, ಪ್ಲಾಂಟೇಶನ್ ಕಾರ್ಮಿಕರಿಗೆ ಕೂಲಿಯನ್ನು ನಗಣ್ಯವಾಗಿ ಸಣ್ಣ ಪ್ರಮಾಣದಲ್ಲಿ ಹೆಚ್ಚಳ ಮಾಡಲಿಕ್ಕೆ ಅಥವಾ ನಿಜವಾಗ್ಲೂ ನೀವು ಲೆಕ್ಕ ಹಾಕಿ ನೋಡಿದ್ರೆ ಅವರ ಕೂಲಿ ಕಡಿಮೆ ಆಗುವಂಥ ರೀತಿಯಲ್ಲಿ ಕನಿಷ್ಠ ವೇತನವನ್ನು ಪ್ರಕಟಣೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಕಳೆದ ಇಪ್ಪತ್ತನೇ ತಾರೀಕು ಜನವರಿ ತಿಂಗಳಲ್ಲಿ ಇದ್ದಕ್ಕಿದ್ದಂಗೆ ನೋಟಿಫಿಕೇಶನ್ ಮಾಡಿ ಒಂದು ಅಂತಿಮಗೊಳಿಸಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಕಾರ್ಮಿಕರು ಯೂನಿಯನ್ ರಿಜಿಸ್ಟರ್ ಮಾಡ್ಕೋಬೇಕಾದ್ರೆ ಅವ್ರು ಕಟ್ಟಬೇಕಾದಂತಹ ಫೀಸಿಗೆ ಸಾವಿರದ ಮುನ್ನೂರೈವತ್ತಾಗಿದೆ. ಸಾವಿರ ರೂಪಾಯಿ ಇದ್ದಿದ್ದನ್ನು ಸಾವಿರದ ಮುನ್ನೂರೈವತ್ತು ಮಾಡಿದ್ದಾರೆ, ಮೂವತ್ತೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. ನಿಮಗೆ ಆಶ್ಚರ್ಯ, ಬಿ ಜೆ ಪಿ ಸರ್ಕಾರದಲ್ಲಿ ಅದು ಇದ್ದಿದ್ದು ಕೇವಲ ಹತ್ತು ರೂಪಾಯಿ. ಹತ್ತು ರೂಪಾಯಿ ಇದ್ದಿದ್ದನ್ನು ಸಾವಿರ ಮಾಡಿದ್ರು, ಸಾವಿರ ಇದ್ದದನ್ನು ಸಾವಿರದ ಮುನ್ನೂರೈವತ್ತು ಮಾಡ್ತಾರೆ. ಅಂದರೆ ಯೂನಿಯನ್ಗಳು ಸರ್ಕಾರ ಕೊಡುವಂಥ ಫೀಸನ್ನು ಇಷ್ಟು ಪ್ರಮಾಣದಲ್ಲಿ ಜಾಸ್ತಿ ಮಾಡುವಂಥವ್ರು ಕಾರ್ಮಿಕರಿಗೆ ಸಿಗಬೇಕಾದಂತಹ ವೇತನವನ್ನು ಹೆಚ್ಚಳ ಮಾಡಲಿಕ್ಕೆ ತಯಾರಿಲ್ಲ. ಎಲ್ಲ ಫೀಸ್ಗಳನ್ನ ಜಾಸ್ತಿ ಮಾಡ್ತಿದ್ದಾರೆ, ಬಸ್ ದರ ಜಾಸ್ತಿ ಮಾಡಿದ್ದಾರೆ, ಆದರೆ ಆದಾಯವನ್ನು ಹೆಚ್ಚಳ ಮಾಡಲಿಕ್ಕಿರುವಂತಹ ಕ್ರಮಗಳು ವಹಿಸ್ತಾ ಇಲ್ಲ. ಅದೇ ರೀತಿಯಲ್ಲಿ ಅಸಂಘಟಿತ ಕಾರ್ಮಿಕರಿಗೆ ಸವಲತ್ತುಗಳನ್ನು ಕೊಡುವಂತಹ ಹಲವು ಯೋಜನೆಗಳನ್ನು ಪ್ರಕಟಣೆ ಮಾಡಿದ್ರು, ಸೂಕ್ತವಾಗಿ ನಿಧಿಯನ್ನು ಕೊಡ್ತಾ ಇಲ್ಲ. ಅಂಗನವಾಡಿ ಕಾರ್ಯಕರ್ತರಿಗೆ ಗ್ರಾಚ್ಯುಟಿ ಕೊಡ್ತೀವಿ ಅಂತ ಹೇಳಿದ್ರು, ಗ್ರಾಚ್ಯುಟಿಗಿರುವಂತಹ ಪ್ರಸ್ತಾಪಗಳಿಗೆ ಹಣಕಾಸು ಸಚಿವಾಲಯ, ಫಿನಾನ್ಸ್ ಡಿಪಾರ್ಟ್ಮೆಂಟು ಒಪ್ಪಿಗೆ ಕೊಡ್ತಾ ಇಲ್ಲ. ಗ್ರಾಮ ಪಂಚಾಯತ್ ನೌಕರರಿಗೆ ಹೆಚ್ಚಳಾಗಿರುವಂತಹ ಸಂಬಳ ಕೊಡ್ತಾ ಇಲ್ಲ. ಇನ್ನೂ ಹೇಳಬೇಕಾದ್ರೆ ಸಂಬಳನೇ ಬರ್ತಾ ಇಲ್ಲ ಅನ್ನುವಂತಹ ಸ್ಥಿತಿ ಇದೆ. ನಿರಂತರವಾಗಿ ಸಂಬಳ ಕೊಡ್ತಿಲ್ಲ, ಅವರ ಸೇವಾವಧಿಗಿರುವಂಥ ತಕ್ಕಂಥ ರೀತಿಯಲ್ಲಿ ಹೆಚ್ಚಳವನ್ನು ಕೊಡ್ತಾ ಇಲ್ಲ. ಸರ್ಕಾರ ಒಪ್ಕೊಂಡಿರೋದನ್ನು ಜಾರಿ ಮಾಡಲಿಕ್ಕೆ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಒಪ್ಪಿಗೆ ಕೊಡ್ತಾ ಇಲ್ಲ, ಫೈಲ್ಗಳು ವಾಪಸ್ ಬರ್ತಾ ಇದೆ. ಭಾರಿ ಗೊಂದಲದಲ್ಲಿರೋದನ್ನು ಗಮನಿಸ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಸಂಘಟಿತ ವಲಯದ ಕಾರ್ಮಿಕರಿಗೆ ಕರ್ನಾಟಕ ರಾಜ್ಯದಲ್ಲಿ ನಿರಂತರ ಕೆಲಸಗಳನ್ನು ಸೃಷ್ಟಿ ಮಾಡೋಕ್ಕೆ ಬದಲಾಗಿ ರಾಜ್ಯ ಸರ್ಕಾರದ ಬೆಂಬಲದಲ್ಲೇ ಗುತ್ತಿಗೆ ಆಧಾರದ ಕಾರ್ಮಿಕರನ್ನು ಹೆಚ್ಚು ಮಾಡಿಕೊಳ್ಳಿಕ್ಕೆ ಅವಕಾಶ ಕೊಡ್ತಿದ್ದಾರೆ. ಮತ್ತು ರಾಜ್ಯ ಸರ್ಕಾರನೇ ಗುತ್ತಿಗೆ ಕಾರ್ಮಿಕರಿಗೆ ಒಳ್ಳೆಯದು ಮಾಡ್ತೀವಿ ಅನ್ನುವಂಥ ಹೆಸರಿನೊಳಗೆ, ಅವರ ಕ್ಷೇಮಕ್ಕೆ ನಾವು ಕ್ರಮ ವಹಿಸ್ತೀವಿ ಅನ್ನುವಂಥ ಹೆಸರಿನೊಳಗೆ ಸೊಸೈಟಿಗಳನ್ನು ಫಾರ್ಮ್ ಮಾಡಿ ಸೊಸೈಟಿ ಮೂಲಕ ಗುತ್ತಿಗೆ ಕಾರ್ಮಿಕರನ್ನ ಅಳವಡಿಸಬೇಕು ಅನ್ನುವಂಥ ಕ್ರಮಕ್ಕೆ ಹೋಗ್ತಿದ್ದಾರೆ. ಇದರ ಮೂಲಕ ಅವರಿಗೆ ಕಾಯಮಾತಿಯ ಅವಕಾಶಗಳು ಇರೋದಿಲ್ಲ ಮತ್ತು ಸಂಬಳನೂ ಜಾಸ್ತಿ ಆಗಲ್ಲ. ಸರ್ಕಾರಿ ಸೇವೆಗಳಲ್ಲಿ ಹಂಗಾಮಿ ಕೆಲಸದಲ್ಲಿ ತೊಡಗಿಕೊಳ್ಳುವಂತಹ ಔಟ್ಸೋರ್ಸ್ಡ್ ಎಂಪ್ಲಾಯೀಸ್ ಏನಿದ್ದಾರೆ ಅವರಿಗೆ ಹೊಸ ನಿಯಮಾವಳಿಗಳನ್ನು ತಂದಿದ್ದಾರೆ. ಆ ನಿಯಮಾವಳಿಯಲ್ಲೇ ಈ ರೀತಿಯಲ್ಲಿ ಹೊರಗುತ್ತಿ ಹೊರಗುತ್ತಿಗೆಯ ಮೂಲಕ ಕೆಲಸಕ್ಕೆ ಬರುವಂಥವ್ರು ಮುಂದಿನ ದಿನಗಳಲ್ಲಿ ಕಾಯಮಾತಿ ಕೇಳೋಂಗಿಲ್ಲ ಅನ್ನುವಂತಹ ಕಂಡೀಷನ್ ಹಾಕಿದ್ದಾರೆ. ಜೊತೆಗೆ ತಮ್ಮ ಸಾಮಾಜಿಕ ಬದ್ಧತೆಯನ್ನು ತೋರಿಸ್ಕೊಳ್ಳಿಕ್ಕಾಗಿ, ಸಾಮಾಜಿಕ ನ್ಯಾಯ ಮತ್ತೊಂದು ಇದರ ಬದ್ಧತೆಯನ್ನು ತೋರಿಸ್ಕೊಳ್ಳಿಕ್ಕಾಗಿ ಅದರಲ್ಲಿ ಮೀಸಲಾತಿಯನ್ನು ಕೂಡ ತರ್ತೀವಿ ಅನ್ನುವಂತಹ ಹೆಸರನ್ನು ಹೇಳ್ತಾ ಇದ್ದಾರೆ. ಮೀಸಲಾತಿ ಇರ್ತದೆ, ಆದರೆ ಕಾಯಮಾತಿ ಇರಲ್ಲ. ಇದು ಯಾವ ನ್ಯಾಯ ಅರ್ಥ ಆಗ್ತಿಲ್ಲ. ಈ ರೀತಿಯೊಳಗೆ ಭಾರಿ ಗಂಭೀರವಾಗಿ ಕಾರ್ಮಿಕ ವಿರೋಧಿ ನೀತಿಗಳನ್ನು ರಾಜ್ಯ ಸರ್ಕಾರ ಅನುಸರಿಸ್ತಾ ಇದೆ. ಕೆಲಸದ ಅವಧಿಯನ್ನು ವಿಸ್ತರಿಸುವಂತಹ ಕಳೆದ ಸರ್ಕಾರದ ತೀರ್ಮಾನಗಳನ್ನು ಹಿಂಪಡೆಯುತ್ತೀವಿ ಅಂತೇಳಿ ಭರವಸೆಯನ್ನು ನೀಡಲಾಗಿತ್ತು, ಆದರೆ ಹಿಂಪಡೆದಿಲ್ಲ, ಬದಲಾಗಿ ಅದನ್ನು ನೋಟಿಫೈ ಮಾಡಿದ್ದಾರೆ. ಹೊಸ ಕಾರ್ಮಿಕ ಸಂಹಿತೆಗಳನ್ನು ಜಾರಿ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಸಿದ್ಧವಾಗ್ತಿದೆ. ಇದರ ಮೂಲಕ ಕಾರ್ಮಿಕರು ಹಲವಾರು ವರ್ಷಗಳ ಹೋರಾಟದ ಮೂಲಕ ಪಡೆದಂಥ ಹಕ್ಕುಗಳನ್ನು ಕಳೆದುಕೊಳ್ಳುವಂತಹ ಸ್ಥಿತಿ ಬರ್ತಾ ಇದೆ. ಇದರ ವಿರುದ್ಧ ನಾವು ತೀವ್ರವಾಗಿ ಹೋರಾಟಕ್ಕೆ ಹೋಗಬೇಕು ಅಂತ ನಾವು ಸಿ I T U ತೀರ್ಮಾನ ಮಾಡಿದ್ದೀವಿ. ಇದು ಪ್ರತಿಯೊಬ್ಬರು ಸಾರ್ವಜನಿಕರು ಅರ್ಥ ಮಾಡ್ಕೋಬೇಕಾಗಿರುವಂಥದ್ದು. ಅದು ಮಾತ್ರ ಅಲ್ಲ, ಕೃಷಿ ಯೋಗ್ಯವಾದಂತಹ ಭೂಮಿಯನ್ನು ಕೈಗಾರಿಕಾ ಅಭಿವೃದ್ಧಿ ಹೆಸರಲ್ಲಿ ಸರ್ಕಾರ ವಶಪಡಿಸ್ಕೊಂಡು ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ನಿಂತಿದೆ. ಕಾರ್ಪೊರೇಟ್ ಕಂಪನಿಗಳಿಗೆ ಭೂಮಿಯನ್ನು ಧಾರೆ ಎರಲಿಕ್ಕೆ ನಿಂತಿದೆ. ಎಷ್ಟೋ ಬರಡು ಭೂಮಿ ಇದೆ, ಅಭಿವೃದ್ಧಿ ಆಗದೇ ಇರುವಂತಹ ಜಿಲ್ಲೆಗಳಿದೆ. ಅಲ್ಲಿ ಕೈಗಾರಿಕಾ ಅಭಿವೃದ್ಧಿಗೆ ಗಮನ ಕೊಡೋಕ್ಕೆ ಬದಲಾಗಿ ಎಲ್ಲಿ ಬೆಲೆ ಹೆಚ್ಚು ಸಿಕ್ಕುತ್ತೋ, ಆಹಾರವನ್ನು ಉತ್ಪಾದನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೋ, ಕೋಟ್ಯಾಂತರ ಜನ ಅಥವಾ ಲಕ್ಷಾಂತರ ಜನ ಕಾರ್ಮಿಕರಿಗೆ, ಕೃಷಿ ಕಾರ್ಮಿಕರಿಗೆ ಕೆಲಸ ಲಭ್ಯ ಆಗುತ್ತೋ, ಬಡ ರೈತರು ಬದುಕ್ತಾರೋ, ಅವರ ಭೂಮಿಯನ್ನು ಕಿತ್ತು ಕಾರ್ಪೊರೇಟ್ ಕಂಪನಿ ಕೊಡುವಂತಹ ಲ್ಯಾಂಡ್ ಬ್ಯಾಂಕಿಂಗ್ ಪಾಲಿಸಿನೂ ಕೂಡ ಈ ರಾಜ್ಯ ಸರ್ಕಾರ ಮುಂದುವರಿಸ್ತಾ ಇದೆ. ರೈತರಿಗೆ ಯಾವುದೇ ರೀತಿಯಲ್ಲೂ ಕೂಡ ಬೆಂಬಲ ಬೆಲೆ ಇಲ್ಲ ಅನ್ನುವಂತಹ ಸ್ಥಿತಿ ಇದೆ, ಸೂಕ್ತವಾದಂತಹ ಲಾಭದಾಯಕ ಬೆಂಬಲ ಬೆಲೆ ಇಲ್ಲ ಅಂತೇಳಿ ಇದೆಲ್ಲನ ಗಮನದಲ್ಲಿ ಇಟ್ಕೊಂಡು ಎಲ್ಲ ಬೇಡಿಕೆಗಳನ್ನು, ಸಾರ್ವಜನಿಕರ ಬೇಡಿಕೆಗಳು, ಕಾರ್ಮಿಕರ ಬೇಡಿಕೆಗಳನ್ನ ಇಟ್ಕೊಂಡು ವಿವಿಧ ವಿಭಾಗದ ಕಾರ್ಮಿಕರು ಕರ್ನಾಟಕದ ಬಜೆಟ್ ಅಧಿವೇಶನ ಪ್ರಾರಂಭ ಆಗುವಂತಹ ಫೆಬ್ರವರಿ ಮೂರನೇ ತಾರೀಕಿಂದ ಪ್ರಾರಂಭ ಆಗಿ ಫೆಬ್ರವರಿ ಮೂರನೇ ತಾರೀಕು ಗ್ರಾಮ ಪಂಚಾಯತ್ ನೌಕರರು, ನಾಲ್ಕನೇ ತಾರೀಕು ಅಕ್ಷರದಾಸೋಹ ಕಾರ್ಮಿಕರು, ಐದನೇ ತಾರೀಕು ಕಟ್ಟಡ ಕಾರ್ಮಿಕರು, ಆರನೇ ತಾರೀಕು ಕಾರ್ಖಾನೆಗಳಲ್ಲಿ ಕೆಲಸ ಮಾಡುವಂತಹ ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರು, ಗುತ್ತಿಗೆ ಕಾರ್ಮಿಕರು, ಏಳನೇ ತಾರೀಕು ಅಂಗನವಾಡಿ ಕಾರ್ಯಕರ್ತರು ದೊಡ್ಡ ಪ್ರಮಾಣದಲ್ಲಿ ಬೆಂಗಳೂರು ನಗರದಲ್ಲಿ ಹೋರಾಟ ನಡೆಸಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ. ಎಲ್ಲ ಹೋರಾಟಕ್ಕೂ ಸಿ I T ನೇತೃತ್ವ ಕೊಡಲಿಕ್ಕಿದೆ. ಅದಕ್ಕೂ ಪೂರ್ವಭಾವಿಯಾಗಿ ಫೆಬ್ರವರಿ ತಿಂಗಳಲ್ಲಿ ಈ ಸರ್ಕಾರದ ನೀತಿಗಳು, ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ನೀತಿಗಳ ಹಿಂದಿರ್ತಕ್ಕಂತಹ ಕಾರ್ಪೊರೇಟ್ ಪರ ರಾಜಕೀಯ ಏನಿದೆ ಅದನ್ನು ಬಹಿರಂಗಗೊಳಿಸುವಂತಹ ಮತ್ತು ಜನಪರವಾದಂತಹ ಪರ್ಯಾಯ ನೀತಿಗಳನ್ನು ಮುಂದಿಡುವಂತಹ ವ್ಯಾಪಕ ಪ್ರಚಾರವನ್ನು ಮಾಡಲಿಕ್ಕೆ C I T U Karnataka ರಾಜ್ಯ ಸಮಿತಿ ತೀರ್ಮಾನ ಮಾಡಿದೆ. ನಾವು ಹೇಳ್ತಾ ಇರೋದು ಇಷ್ಟೇನೆ, ಒಟ್ಟು ದೇಶದ ಜನಸಂಖ್ಯೆಯಲ್ಲಿ ಶೇಕಡ ಒಂದು ಪರ್ಸೆಂಟು ಒಂದು ಪರ್ಸೆಂಟ್ ಇರುವಂತಹ ಅತಿ ದೊಡ್ಡ ಶ್ರೀಮಂತರೇನಿದ್ದಾರೆ, ಅವರ ಆಸ್ತಿಯ ಮೇಲೆ, ಅವರ ಆಸ್ತಿ ಒಟ್ಟು ಆಸ್ತಿ ಏನಿದೆಯೋ ಅವರ ಆಸ್ತಿಯ ಮೇಲೆ ನೂರಕ್ಕೆ ಎರಡು ರೂಪಾಯಿ ತೆರಿಗೆ ಹಾಕಿದ್ರೆ ಸಾಮಾನ್ಯ ಬಡ ಜನರ ಮೇಲೆ ತೆರಿಗೆ ಹಾಕದೇನೆ ಈ ದೇಶದ ಹಲವು ಸಮಸ್ಯೆಗಳನ್ನ ಇತ್ಯರ್ಥ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಶ್ರೀಮಂತರ ಮುಂದೆ ಬೆನ್ನುಬಾಗಿ ಬಡವರ ಮೇಲೆ ಹೊರೆ ಏರುವಂತಹ ಈ ನೀತಿಗಳೇನಿದೆ ಇದನ್ನು ಸರ್ಕಾರ ಹಿಂಪಡಿಬೇಕು. ಪರ್ಯಾಯ ಜನಪರ ನೀತಿಗಳು ಮಾತ್ರನೇ ಈ ದೇಶದ ಅಭಿವೃದ್ಧಿಗೆ ಕಾರಣ ಆಗ್ತದೆ. ಜನರ ಜೀವನವನ್ನು ಉತ್ತಮಪಡಿಸುವಂತಹ ನೀತಿಗಳು ಜಾರಿಯಾಗಬೇಕು ಅಂತೇಳಿ ಸಿ I T U ಮಾಡಲಿಕ್ಕಿರುವಂಥ ಹೋರಾಟಕ್ಕೆ ಆ, ಕಾರ್ಮಿಕರು, ಸಾರ್ವಜನಿಕರು ಬೆಂಬಲ ಕೊಡಬೇಕು ಅಂತ ಕೋರ್ಲಿಕ್ಕಾಗಿ ಈ ವಿಡಿಯೋನಲ್ಲಿ ನಾನು ಆ, ಹಾಕ್ತಾ ಇದ್ದೀವಿ. ಇದು ಮಾತ್ರ ಅಲ್ಲದೇನೆ ಪ್ರತಿ ರಂಗವಾರು ಸಮಸ್ಯೆಗಳೇನಿದೆ, ಪ್ರತಿ ರಂಗದಲ್ಲಿ ಕೆಲಸ ಮಾಡುವಂತಹ ಕಾರ್ಮಿಕರ ಸಮಸ್ಯೆಗಳು, ಅವರು ಬಯಸುವಂತಹ ಪರಿಹಾರದ ಕುರಿತಂತಹ ಒಂದು ಸರದಿ ವಿಡಿಯೋಗಳು ಕಾರ್ಮಿಕ ಕರ್ನಾಟಕ ಯೂಟ್ಯೂಬ್ ಚಾನಲಲ್ಲಿ ಬರಲಿಕ್ಕಿದೆ. ತಾವೆಲ್ಲರೂ ವೀಕ್ಷಣೆ ಮಾಡಿ ಕೇಳಿಸ್ಕೊಳ್ಳಿ, ಅಭಿಪ್ರಾಯಗಳನ್ನ ತಿಳಿಸಿ, ನಿಮ್ಮ ಎಲ್ಲ ಗೆಳೆಯರಿಗೂ ಕೂಡ ಇದನ್ನು ವ್ಯಾಪಕವಾಗಿ ಹಂಚಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತೇನೆ. ಹೋರಾಡೋಣ, ಹೋರಾಟದ ಮೂಲಕ ಕರ್ನಾಟಕದ ಜನರ ಜೀವನವನ್ನು ಉಳಿಸೋಣ. ಇನ್ಕ್ಲಾಬ್ ಜಿಂದಾಬಾದ್. ಧನ್ಯವಾದಗಳು.